ಡಿಸೆಂಬರ್ ಇಪ್ಪತ್ತರಿಂದ ಜನವರಿ ಇಪ್ಪತ್ತಾರರವರೆಗೆ ಬಿಸಿ ರೋಡಿನ ಗೋಲ್ಡನ್ ಪಾರ್ಕ್ ಅಸೋಸಿಯೇಟ್ಸ್ ಮೈದಾನದಲ್ಲಿ ಕರಾವಳಿ ಕಲೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಬಹು ಸಂಸ್ಕೃತಿ ಸಂಭ್ರಮ ನಡೆಯಲಿದೆ ಎಂದು ಕರಾವಳಿ ಕಲೋತ್ಸವ ಅಧ್ಯಕ್ಷರಾಗಿರುವ ಸುದರ್ಶನ್ ಜೈನ್ ತಿಳಿಸಿದ್ದಾರೆ. ಇವರು ಬಿಸಿ ರೋಡ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ bengaluru ಹಾಗೂ ಚಿಣ್ಣರ ಲೋಕ ಮೋಕೆದ ಕಲಾವಿದರ್ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಬಂಟ್ವಾಳ, ಚಿಣ್ಣರ ಲೋಕ ಸೇವಾ ಬಂಧು ರಿಜಿಸ್ಟರ್ಡ್ ಬಂಟ್ವಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಕೀರ್ತಿಶೇಷ ಶ್ರೀ ರಘು ಸಫಲ್ಯ ಮೊಗರ್ನಾಡು ಕಲಾವೇದಿಕೆ ದಿವಂಗತ ಫಾರೂಕ್ ಗೂಡಿನ ಬಳಿ ಸಭಾಂಗಣದಲ್ಲಿ ಕರ್ನಾಟಕ ಸುವರ್ಣ ಸಂಭ್ರಮ ಎಂಬ ಶೀರ್ಷಿಕೆಯೊಂದಿಗೆ ಮಕ್ಕಳ ಚಿಣ್ಣರೋತ್ಸವ, ನಾಟಕೋತ್ಸವ, ರಾಜ್ಯ ಮಟ್ಟದ ಫಿಲ್ಮಿ ಡಾನ್ಸ್ ಸ್ಪರ್ಧೆ, ಜಿಲ್ಲಾ ಮಟ್ಟದ ಸಿಂಗಾರಿ ಮೇಳ ಸ್ಪರ್ಧೆ, ಜಾನಪದ ನೃತ್ಯ, ಭರತನಾಟ್ಯ, ಯಕ್ಷಗಾನ ಮೊದಲಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನ ನೀಡಿದ್ದಾರೆ.
ಕರಾವಳಿ ಕಲೋತ್ಸವವನ್ನು ಬಂಟ್ವಾಳ ಬಿ ಸಿ ರೋಡ್ನ ಗೋಲ್ಡನ್ ಪಾರ್ಕ್ ಮೈದಾನದ ಹತ್ರ ವ್ಯವಸ್ಥೆಗಳು ನಡೀತಾ ಇದೆ. ಇದೇ ಶುಕ್ರವಾರದಿಂದ ಪ್ರಾರಂಭವಾಗಲಿಕ್ಕಿದೆ. ಸುಮಾರು ಒಂದು ತಿಂಗಳ ಕಾಲ ಅಮ್ಯೂಸ್ಮೆಂಟ್ ಪಾರ್ಕ್ ಜನರಿಗೆ ಬೇಕಾಗುವ ಮನೋರಂಜನೆಗಳಿವೆ. ಆದರೆ ಸುಮಾರು ಹದಿನೈದು ದಿನಗಳ ಕಾಲ ಇದರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವೈವಿಧ್ಯಮಯವಾಗಿ ಗ್ರೌಂಡ್ನಲ್ಲಿ ನಡೀತಿದೆ. ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಉಚಿತವಾಗಿ ನಡೀತವೆ, ಯಾವುದೇ ಟಿಕೆಟ್ ಇಲ್ಲ. ಆದರೆ ಅಮ್ಯೂಸ್ಮೆಂಟ್ ಪಾರ್ಕ್ ಮಳಿಗೆಗಳು ಇನ್ನಿತರ ಈ ವರ್ಷದ ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ವಿಶೇಷ ಆಗಿದೆ. ದೊಡ್ಡ ದೊಡ್ಡ ಪ್ರಾಣಿಗಳ ಗೊಂಬೆಗಳಿರ್ಬೋದು ಅಥವಾ ಅವತಾರದಂತಹ ಗೊಂಬೆಗಳು, ಅದನ್ನ ಇನ್ನಿತರ ಹಲವಾರು ರೀತಿ ಇತ್ತು, ಅದು ನೋಡುವಾಗ ಗೊತ್ತಾಗ್ತದೆ. ಪ್ರಾಣಿಗಳ ಪ್ರಪಂಚ ಅಂತ ಒಂದು ಮಾಡಿದ್ದಾರೆ. ಇನ್ನು ಆ, ಇದು ಎಂತ ಎವಿಲಿಯನ್ ತರದ ಗೊಂಬೆಗಳು, ಅನಂತರ ಒಳ್ಳೆ ಅಚ್ಚುಕಟ್ಟಾದ ಮೇಲೆಲ್ಲ ಪೆಂಡಾಲ್ನ ರೀತಿಯ ಪೆಂಡಾಲ್ ಹಾಕಿ ಸುಸಜ್ಜಿತವಾದ ವಿಭಾಗಗಳೊಂದಿಗೆ ಬಹಳಷ್ಟು ಫ್ಯಾನ್ ಎಲ್ಲ ಹಾಕಿ ಅಚ್ಚುಕಟ್ಟಾದ ಒಂದು ಮಳಿಗೆಗಳ ವ್ಯವಸ್ಥೆ. ಅದರ ಜೊತೆಗೆ ಫುಡ್ ಆಹಾರದ ಮಳಿಗೆಗಳು ಅದರೊಳಗಿವೆ. ದೊಡ್ಡ ದೊಡ್ಡ ಸೆಟ್ನ ಅಮ್ಯೂಸ್ಮೆಂಟ್ ಪಾರ್ಕ್ನ ವೈವಿಧ್ಯಮಯ ಮಕ್ಕಳಾಗಿರ್ಬೋದು, ದೊಡ್ಡವರಿಗಿರ್ಬೋದು, ಕೂತ್ಕೊಳ್ಳಿಕ್ಕೆ ಆಗುವಂತ ವ್ಯವಸ್ಥಿತವಾದ ಅಮ್ಯೂಸ್ಮೆಂಟ್ ಪಾರ್ಕ್ನ ದೊಡ್ಡ ದೊಡ್ಡ ಐಟಮ್ಗಳು ಕೂಡ ಇದರೊಳಗೆ ಇರ್ತವೆ. ಸುಮಾರು.